Lok Sabha election ಬರ್ತಾ ಇದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ? ನಿಮ್ಗೆ ಯಾರು ಬೇಕು, ಯಾರು ಬೇಡ?
ದೇಶನ ಸುಭದ್ರ ಪಡಿಸ್ತಾ ಇರೋ ಮೋದಿ.
ಹಾಂ
ಇನ್ನ ಕೆಲವು ಇನ್ನೊಂದು ಹತ್ತು ವರ್ಷ ಅವರೇ ಇದ್ರೆ ನಮ್ಮ ದೇಶ ಇನ್ನೂ ಸುಭದ್ರವಾಗಿರುತ್ತೆ, ಸಾಮಾನ್ಯ ಜನರು ಸುಭದ್ರವಾಗಿ ಬದುಕ್ತೀವಿ.
ಓಕೆ. ಹಾಂ, ಇವಾಗ ರಾಮ ಜನ್ಮಭೂಮಿ ಕಟ್ಟಿ ಅದ್ರ ಬಗ್ಗೆನೇ ದ್ವೇಷಿಸ್ತಾವ್ರೆ, ಎಲೆಕ್ಷನ್ ಗಿಮಿಕ್ ಇದು ಅಂತ.
ಹಾಂ, ಏನು ಅದು ರಾಮ್ ಏನು ಗಿಮಿಕ್ಕು? ಅವರೇ ಮಾಡ್ಬೋದಾಗಿತ್ತಲ್ಲ ಹಿಂದೆ ಹಿಂದೆ ಮಾಡ್ಬೋದಾಗಿತ್ತಲ್ಲ.
ಹಾಂ ಹೌದೌದು,
ಐವತ್ತು ಎಪ್ಪತ್ತು ವರ್ಷದವರೆಗೂ ಏನು ಮಾಡಲಿಲ್ಲ.
ಈಗ ಹೇಳ್ತಾವ್ರೆ ಅದೇ ಈ ಥರ ಅಂತ.
ಏನಂತ? ಏ ಅವೆಲ್ಲ ಸುಳ್ಳು. ರಾಮ ಜನ್ಮಭೂಮಿ ನಮ್ಮ ಹಿಂದೂಗಳ ಒಂದು
ಹಾಂ,
ರಾಮ.
ಇವ್ರು ರಾಜುಗೌಡರು ತುಂಬ ಚೆನ್ನಾಗಿ ಓದಿದ್ದಾರೆ, ಆಮೇಲೆ ಡಾಕ್ಟ್ರು ಕೂಡ.
ಹೌದು ಹೌದು
ಅವ್ರಿಗೇನ ಪ್ರೋತ್ಸಾಹ ಮಾಡ್ತೀರಾ?
ಗುರುಗಳೇ, ಎಲ್ಲರಿಗೂ ಪ್ರೋತ್ಸಾಹ ಮಾಡೋಣ. ದೇಶ ಕಾಯುವಂಥ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ಕೊಡೋಣ.
ಹಾಂ
ನಮ್ಮ ದೇಶ ಸುಭದ್ರವಾಗಿರಬೇಕು.
ಓಕೆ.
ಇನ್ನೂ ಒಂದು ಹತ್ತು ವರ್ಷ, ಒಂದು ಹದಿನೈದು ವರ್ಷ ಕಳೆದ್ರೂ ಈ ದೇಶ ಸುಭದ್ರವಾಗಿ ನಡಿಬೇಕು.
ಈಗ ಮೋದಿಯವರು ಕೊಟ್ಟಾಯಿತು, ಹತ್ತು ವರ್ಷ ಬಂದಾಯಿತು.
ಅಕ್ಕಪಕ್ಕ. ಹೌದು
ಈಗ ಅವರಲ್ಲೇ ಒಂದು ಎಪ್ಪತ್ತೈದು ವರ್ಷಕ್ಕೆ ಒಂದು ರಿಟೈರ್ಮೆಂಟ್ ಅಂತ ಒಂದಿದೆ.
ಹೌದು ಹೌದು.
ಅದಕ್ಕೆ ಮುಂದಿನ ಪ್ರಧಾನಮಂತ್ರಿ ಯಾರಾಗಬೇಕು ಅಂತ ಏನೇನ ಕಲೆಕ್ಷನ್ಸ್ ಇದೆಯಾ?
ಮುಂದಿನ ಪ್ರಧಾನಮಂತ್ರಿ ಯಾರ ಅದು ಅವರು ಕೂತ್ಕೊಂಡು ನಿರ್ಣಯ ಮಾಡ್ತಾರೆ. ಯಾರು ಬಂದ್ರೂ ದೇಶ ಸುಭದ್ರವಾಗಿರಬೇಕು.
ಹಾಂ, ನಿಮ್ಮ ಮಾತು ಹೆಂಗಿದೆ?
ನಮ್ಮದು ಸರ್ ನಮ್ಮದು ಸರ್ ಮೋದಿಯವರಿಗೆ ಓಟು.
ಮೋದಿಯವರಿಗೆ vote. Okay
ಹೌದು, ಏನಕ್ಕೆ ಅಂದರೆ ಮತ್ತು ನಮ್ಮ ಶೋಭಾ ಅಕ್ಕೋರು ಅಷ್ಟೇ, ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಸಾಮಾನ್ಯ ಜನಕ್ಕೆ ಎಲ್ಪ್ ಮಾಡ್ತಾರೆ, ನಾವು ಕಂಡಂಗೆ.
okay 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 okay.
ಹಾಂ ಸರ್.
ಈಗ ಇಲ್ಲಿ ಶೋಭಾಕಾಂತ್ ನಿಂತವ್ರೆ, ಡಾಕ್ಟ್ರನ್ನ ನಿಂತವ್ರೆ, ಯಾರಿಗಣ ಸಪೋರ್ಟ್ ಮಾಡ್ತೀರಾ?
ಈಗ ಅವರೇ ಗೆಲ್ತಾರೆ. ಅವ್ರು ಯಾರಿಗೆ ಅವರು ಮೋದಿ ಅವರು ಹೆಸ್ರು ಹೇಳ್ಬಿಟ್ರೆ ಎಂಥವ್ರು ಕರುಣೆ ಬರ್ತದೆ, ಎಂಥವ್ರು ಓಟ್ ಹಾಕಾರ ಅನ್ನಿಸ್ತದೆ.
ಹಾಂ, ಇದು ನಿಮ್ಮ ಅಭಿಪ್ರಾಯ.
ಅವ್ರ ಮೇಲೆ ಮೋದಿಯವ್ರ ಹೆಸ್ರು ಹೇಳ್ಕೊಂಡು ನಾಯಿ ನಿಂತ್ಕೊಳ್ಳಿ, ನಾಯಿಗೆ ಓಟ್ ಹಾಕ್ತದೆ ಜನ.
ಹಾಂ, ಓ ಎಂಥ ಮಾತು, ಎಂಥ ಮಾತಿದು. ಒಂದು ರಾಹುಲ್ ಗಾಂಧಿ ಅವರು, ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಒಂದು ನಮ್ಮ ಮೋದಿಯವರು. ಈ ಮೋ ಮೂರು ಜನದಲ್ಲಿ ಯಾರು ಕೇಪಬಲ್ ಕ್ಯಾಂಡಿಡೇಟು, ಯಾರು ಯಾಕೋಸ್ಕರ ಗೆಲ್ಲಿಸ್ಬೇಕು?
ಸರ್, ಮೋದಿಗೆ ಗೆಲ್ಲಿಸ್ಬೇಕು.
ಕಾರಣ?
ಕಾರಣ, ಮೋದಿ ಬಂದರೆ ಸ ಒಂದು ಸ್ವಲ್ಪ ಅಭಿವೃದ್ಧಿ ಆಗುತ್ತೆ.
ಆಯಿತು,
ಆಮೇಲೆ ಬೇರೆದೆಲ್ಲ ಇದನ್ನ ಆಕ್ಟಿವಿಟೀಸ್ ಎಲ್ಲ ನಿಲ್ಲುತ್ತೆ, ಭಯೋತ್ಪಾದನೆ ನಿಲ್ಲುತ್ತೆ, ಬೇರೆದೆಲ್ಲ ಕಟ್ಟಾಗುತ್ತೆ.
ಓಕೆ ಓಕೆ.
ಅದಕ್ಕೋಸ್ಕರ ಮೋದಿ ಗೆಲ್ಲೇಬೇಕು ಸರ್.
ಹಾಂ, ಈಗ ಏನಾಗಿದೆ, ಅದು ಕೊಟ್ಟರು ಇದು ಕೊಟ್ಟರು ಎಲ್ಪ್ ಮಾಡಿದ್ರು ಅಂತಾರೆ, ಆದರೆ ಎಲ್ಪ್ ಯಾವ್ದು ಮಾಡಿದ್ರು?
ಸರ್, ಯಾಕೆ ಮಾಡ್ತಾ ಇದ್ದಾರೆ? ಆಮಿಷ ತೋಟಿ ಆಮಿಷಗೋಸ್ಕರ ಓಟ್ ಹಾಕೋ ಜನ ಇದ್ದಾರೆ ಸರ್.
ಹಾಂ
ಆಮಿಷಗೋಸ್ಕರ ಓಟ್ ಹಾಕ್ಬಾರ್ದು ಸರ್. ಈಗ ನಮ್ದ ಸರ್, ನಮ್ಮ ದುಡ್ಡನ್ನೇ ನಮಗೆ ಕೊಟ್ಟು ಅದನ್ನ ಯಾಕೆ ಸರ್ ಮಾಡಬೇಕು?
ಹಾಂ ಅಲ್ಲ, ಈಗ ಮೊನ್ನೆ ಸಿದ್ದರಾಮಯ್ಯವರು ಎರಡು ಸಾವಿರ ಫ್ರೀ, ಬಸ್ ಫ್ರೀ, ಐದು ಸಾವಿರ ಫ್ರೀ ಅಂದರು, ಅಕ್ಕಿ ಫ್ರೀ.
ಹಾಂ ಹಾಂ ಯಾ ಅದು ಏನಕ್ಕೆ ಸರ್? ಸರ್, ನೀವು ಕೆಲಸ ಮಾಡಿ ಓಟ್ ಕೇಳಿದ್ರೆ ಪರವಾಗಿಲ್ಲ, ನೀವು ಆಮಿಷ ತೋರಿಸಿ ಓಟ್ ಕೇಳಿದ್ರೆ ಯಾರು ಸರ್ ಇದು ಮಾಡ್ತಾರೆ?
ಹಾಂ, ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿಯಿಂದ ನಾವು ಇವರಿಗೆ ಗಿಫ್ಟ್ ಕೊಡ್ತಾ ಇದ್ದೀವಿ. ಈ ಗಿಫ್ಟಲ್ಲಿ ಹೋಗಿ ಮನೆಗೆ ಪರಿಮಳ ಬೀರಿಸಿ ಒನ್ ಮೋರ್ ಒನ್ ಮೋರ್ ಥರ ಜನಕ್ಕೆಲ್ಲ ಕರ್ಕೊಂಡೋಗಿ ಓಟ್ ಹಾಕ್ಸಿ, ಯಾರಿಗನ ಹಾಕಿ ಕರ್ಕೊಂಡೋಗಿ ಓಟ್ ಹಾಕ್ಸಿ. ಏನಂತೀರಾ? ಇದಾದಮೇಲೆ ಇನ್ನು ಮುಂದೆ ಇದ್ದೇ ಇದೆ, ಇನ್ನೊಂದು ಕ್ಷೇತ್ರಕ್ಕೆ ಬರ್ತೀವಿ, ಒನ್ ಮೋರ್ ಅಂತೀವಿ. ನಿಮ್ಮ ಅಭಿಪ್ರಾಯ ಹೇಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.